ನೀಡ್ ಬೇಸ್ ಇಂಡಿಯಾ ಸಂಸ್ಥೆ ನೀಡಿದ ಒಂದು ವರ್ಷದ ಅವಧಿಯಲ್ಲಿ ಹೊಲಿಗೆ ತರಬೇತಿ ಪಡೆದ ಮಹಿಳೆಯರು ಅದರ ಸದುಪಯೋಗವನ್ನು ಪಡಿಸಿಕೊಂಡು ಸ್ವಾವಲಂಬಿಗಳಾಗಿ ಜೀವನೋಪಾಯ ನಡೆಸಲು ಮುಂದಾಗಬೇಕು ಎಂದು ಹನುಮಸಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರುದ್ರಗೌಡ ಗೌಡಪ್ಪನವರ್ ಹೇಳಿದರು. ಕುಷ್ಟಗಿ ತಾಲೂಕಿನ ಹನುಮಸಾಗರ ಗ್ರಾಮದ ಶ್ರೀ ಅಂಬಾಭವಾನಿ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಸರ್ಕಾರ ಗ್ರಾಮ ಪಂಚಾಯಿತಿ ಹನುಮಸಾಗರ ಹಾಗೂ ನೀಡ್ ಬೇಸ್ ಇಂಡಿಯಾ ಸಂಸ್ಥೆ ಇವರ ಸಹಯೋಗದಲ್ಲಿ ನಡೆದ ಹೊಲಿಗೆ ತರಬೇತಿ ಕೇಂದ್ರ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಒಂದು ಹೊಲಿಗೆ ತರಬೇತಿ ಯೋಜನೆ ಮಹಿಳೆಯರಿಗೆ ಬಹಳ ಮುಖ್ಯವಾಗಿದ್ದು, ಒಬ್ಬ ಮಹಿಳೆ ತನ್ನ ಸ್ವಂತ ಬಲದಿಂದ ತನ್ನ ಜೀವನವನ್ನು ತಾನೇ ನಡೆಸಬಲ್ಲಳು. ಅಂತಹ ಸಾಮರ್ಥ್ಯ ಈ ಒಂದು ಹೊಲಿಗೆ ತರಬೇತಿಯಲ್ಲಿ ಇದೆ. ಈ ಒಂದು ತರಬೇತಿ ಪಡೆದಂತಹ ಪ್ರತಿಯೊಬ್ಬ ಮಹಿಳೆಯರು ಸದುಪಯೋಗವನ್ನು ಪಡಿಸಿಕೊಂಡು ಉತ್ತಮ ಉದ್ಯೋಗಸ್ಥರಾಗಬೇಕು. ಈ ಹೊಲಿಗೆ ತರಬೇತಿಯ ಪ್ರಮಾಣ ಪತ್ರದಿಂದ ಸರ್ಕಾರದಿಂದ ಸಬ್ಸಿಡಿ ಸಾಲಗಳು ದೊರೆಯುತ್ತವೆ. ಇದರಿಂದ ಮಹಿಳೆಯರು ಆರ್ಥಿಕವಾಗಿ ಮುಂದೆ ಬರಬಹುದು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಹೊಲಿಗೆ ತರಬೇತಿ ಪಡೆದ ಎಲ್ಲ ಮಹಿಳೆಯರಿಗೆ ಪ್ರಮಾಣ ಪತ್ರವನ್ನು ನೀಡಲಾಯಿತು. ತದನಂತರ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿ ಕಾರ್ಯವನ್ನು ಮುಕ್ತಾಯಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಮಲ್ಲಯ್ಯ ಕೋಮಾರಿ, ಭಗೀರಥ ಪಾಟೀಲ್, ವಿಶ್ವನಾಥ್ ಯಾಳಗಿ, ರಜಾಕ್ ಟೇಲರ್, ಶ್ರೀಮತಿ ಗಾಯತ್ರಿ ಮಿಸ್ಕಿನ್, ಅನ್ನಪೂರ್ಣ ಮಡಿವಾಳರ್, ಶ್ರೀಮತಿ ರೇಣುಕಾಪುರದ, ರಹೀಂ ಶೇಖ್, ಸಂಗಮೇಶ್ ಕರ್ಡಿ, ಹನುಮಂತಪ್ಪ ಬಡಿಗೇರ್, SK Patil ವಕೀಲರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅನುಭವಿಸಿ ಇವತ್ತು ಮಹಿಳೆಯರಿಗೆ ಎಷ್ಟು ಕಷ್ಟ ಐತಿ. ಒಬ್ಬೊಬ್ಬರಿಗೆ ಗಂಡನ ಮನೆ ಸತ್ತಿರೋದಿಲ್ಲ, ಅಂಥವ್ರು ಹೊಲಿಗೆ ಕಲ್ತು ಆ ಗಂಡಗ ದುಡ್ದಾಕಂತ ಶಕ್ತಿ ಯಾವ್ದ್ರಾಗ ಐತಂದ್ರೆ ಹೊಲಿಗೆ ಕೇಂದ್ರದಾಗ ಐತಿ. ನಿಮಗ ಸ್ವಾವಲಂಬಿ ಆಗಲು ಉಚಿತ ಸಂಸ್ಥೆ ಯಾವುದೇ ಅದು ನೀಡ್ ಬೇಸ ಸಂಸ್ಥೆ. ಅವರು ಸಾಮಾಜಿಕ ಕಾರ್ಯದಲ್ಲಿ ತೊಡೆಯಾನ. 3000 ಮಕ್ಕಳಿಗೆ ಆನ್ಲೈನ್ ಟೀಚಿಂಗು, 600 ಮಕ್ಕಳಿಗೆ ಇಳ್ಕೊಳಕ 200 ಮಂದಿ ಸ್ಟಾಫ್ ನೋಡಿದ್ ನಾನು ಎಲ್ಲ ಅವ್ರ ಆಕಾರನ ದಿಕ್ಕ ತಪ್ಪಿದ್ ನಾನು. ನನಗೂ ಒಂದು ಏನಾರ ಕೆಲಸ ಕೊಟ್ರಿ ಇಲ್ಲೇ ಇರ್ತಪ್ಪ ಮಲ್ಲು ಅಂದೆ. ಅದು ಇಲ್ಲಿವರೆಗೂ ಫೋನ್ ಮಾಡಿಲ್ಲ ನನಗೆ. ಈಗ ಒಂದ್ 1.5 ವರ್ಷ ಆತು, ಇಲ್ಲ ಒಂದ್ 15 ತಿಂಗಳು ಆಗಿರ್ಬೋದು. ನಾನು ಒಂದ್ ಇಲ್ಲಿ ಏನಾರ ಇರ್ತೀನಪ್ಪ ಅನ್ನೋಂಥ ಭಾವನೆ ನನ್ನಲ್ಲಿ ಬಂದು ಅಂದೆ. ನಿಮ್ ಫೋನ್ ಮಾಡ್ತೀನಿ ಅಂದ್ರೆ ಇಲ್ಲಿ ತನಕ ಫೋನ ಮಾಡಿಲ್ಲ ಅಂತ. ಅಷ್ಟೊಂದು ವ್ಯವಸ್ಥಿತವಾಗಿ ನಡೆಯತಕ್ಕಂಥ ಒಂದು ಸಂಸ್ಥೆ ನೀಡಬೇಕಿದ್ದದು. ಅದಕ್ಕೆ ನಮ್ಮ ರಹೀಮ್ ಶೇಖರ್ ಅವರು ಬಹಳ ಮಣ್ಣ್ಯರ ಮಂದಿನೂ ಭಾಳ ಕಡೆ ದುಡಿಯಕ ಆ ಬಿಸಿ ಊಟ ಮಾಡ್ತಿದ್ರು ಹೆಣ್ಮಗಳು. ಯಾವ ಊರವ ಅಂತಂದೆ ನಾನು. ನನ್ನ ಮನ್ಯಾಗ ನೋಡ್ರಿ ಏನ್ ನೋಡ್ರಿ ಬೇ ನಿಮ್ಮನ್ನ. ಒಟ್ಟು ನಿರುದ್ಯೋಗಿ ಯುವಕರನ್ನು ಕೂಡ, ನಿರುದ್ಯೋಗಿ ಮಹಿಳೆಯರನ್ನು ಕೂಡ ಅವ್ರು ಯಾವ್ಯಾವ ತಕ್ಕ ತಕ್ಕ ಕೆಲಸ ಇರ್ತಾವ, ಆ ತಕ್ಕ ತಕ್ಕ ಕೆಲಸ ಇರ್ತದ. ಈ ಮಲ್ಲಿಕಾರ್ಜುನ ಭಾಳ ಟೀಮ್ ಭಾಳ ಮಾತಾಡಲ್ಲ, ಮಾಡಿ ತೋರಿಸ್ತಾನ. ಭಾಳ ಸೌಮ್ಯದ ಮಾಡಿ ತೋರಿಸ್ತಕ್ಕಂಥ ಒಂದು ಸಂಸ್ಥೆ ಸತತ 13 ವರ್ಷದಿಂದ.
ತಂದೆ ತಾಯಿ ಜೀವ ಕೊಡ್ತಾರ, ಬೆಳೆಸ್ತಾರ. ಆದ್ರ ಬದುಕನ್ನು ಕಟ್ಟಿಕೊಳ್ಳಕ್ಕೆ, ಬದುಕನ್ನ ಕಟ್ಟಿಕೊಂಡು ನಮ್ಮ ಸಂಸಾರವನ್ನ ಬೆಳೆಸುವುದರ ಮುಖ ಬೆಳೆಸಬೇಕು, ಇನ್ನೂ ಅವರು ಸ್ವಾವಲಂಬಿಯಾಗಿ ಬೆಳೀಲಿ ಅಂತ ಏನ್ ನಿಮ್ ಬದುಕು ಕೊಟ್ಟರಲ್ಲ, ಈ ನೀಡ್ ಬೇಸ್ ಇಂಡಿಯಾ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸಕ್ ಬಯಸ್ತೀನಿ ನಾನು. ಯಾಕಂದ್ರ ಈ ಸಮಾಜದಲ್ಲಿ ದುಡಿಮೆ ಮಾಡ್ಬೇಕಪ್ಪ ಅಂದ್ರ ಸಾಕಷ್ಟು ಇದಾವ. ಆದ್ರಪ್ಪ ಅಂತಂದ್ರ ತಾಯಂದ್ರಿಗೆ ಬದುಕು ಕಟ್ಕೋಬೇಕಪ್ಪ ಅಂತಂದ್ರ ಈ ಮನೆ ಜಂಜಾಟದೊಂದಿಗೆ ಹೊಲಿಗೆ ಯಂತ್ರ ಏನ್ ನೀವು ಮಾಡ್ತೀರಲ್ಲ, ಆ ಬದುಕು ಕಟ್ಕೊಳಕ ನಿಮ್ಗ ಅನುಕೂಲ ಆಕೈತಿ. ಇನ್ನೂ ಸಾಕಷ್ಟು ಅದಾವು. ಯಾಕಂತಂದ್ರೆ ಮನುಷ್ಯ ಈ ಪ್ರಪಂಚದಲ್ಲಿ ಬದುಕಬೇಕಪ್ಪ ಅಂತಂದ್ರ ಮೊದಲಕ ನಾವು ದುಡಿಬೇಕು. ಯಾವ ರೀತಿಯಪ್ಪ ಅಂತಂದ್ರ ಬದುಕು ಕಟ್ಕೋಬೇಕಪ್ಪ ಅಂತಂದ್ರ ಸಾಕಷ್ಟು ಅದಾವು. ಅದಕ್ಕ ಈಗೇನ್ ನೀಡ್ ಬೇಸ್ ಇಂಡಿಯಾ ಅವರು ನಿಮ್ಗೇನು ಈ ಒಂದು ವರ್ಷದ ತರಬೇತಿ ಕೊಟ್ಟು ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಹೊರತೆಗೆದು ಏನು ಬದುಕು ಕಟ್ಟಿಕೊಂಡು ಹಸನಾಗಿ ಇದು ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ರ, ಅವ್ರು ಏನು ನಿಮ್ಮ ತರಬೇತಿ ಕೊಟ್ರ, ಆ ತರಬೇತಿಯನ್ನು ನಿಮ್ಮ ಜೀವನದಲ್ಲಿ ಸದುಪಯೋಗ ಮಾಡಿಕೊಂಡು ಏನು ತರಬೇತಿ ಇದು ಮಾಡಲ್ಲ, ಅದನ್ನ ಎಲ್ಲರ ಜನರ ಜೊತೆಗೆ ಅವ್ರಿಗೆ ಇನ್ನೊಬ್ಬರಿಗೆ ಮಾದರಿಯಾಗಿ ನೀವು ನಿಮ್ಮ ಜೀವನವನ್ನು ಬದುಕು ಕಟ್ಟಿಕೊಂಡು ಬದುಕ್ರಿ ಅಂತ ಹೇಳ್ತಾ.
ಕಾರ್ಯಕ್ರಮ ಮಾಡಿಕೊಟ್ಟಿರೋದು ನಮ್ಮೆಲ್ಲರ ಪುಣ್ಯ. ನೀಡ್ ಬೇಸ್ ಇಂಡಿಯಾ ಕಾರ್ಯಕ್ರಮ ಫಸ್ಟ್ ಸ್ಟಾರ್ಟಿಂಗು ಓಪನಿಂಗ್ ಆದಾಗ ನಾನು ಬ್ಯಾಂಕಿಗೆ ಅಂತ ಬಂದಿದ್ದೆ. ನೀಡ್ ಬೇಸ್ ಇಂಡಿಯಾ ಐತೆ ಅಂತ ನನಗೆ ಗೊತ್ತಿರಲಿಲ್ಲ. ಸರ್ ಎಲ್ಲ ಬ್ಯಾಂಕ್ ಮ್ಯಾನೇಜರ್ ಸರ್ಸ್ ಎಲ್ಲ ಅಲ್ಲಿ ಹೋಗಿದ್ರು. ಎಲ್ಲಿ ಹೋಗಿದ್ರು ಬ್ಯಾಂಕಿಗೆ? ಇಲ್ಲ, ನೀಡ್ ಬೇಸ್ ಇಂಡಿಯಾ ಹಿಂಗೆ ಹೆಣ್ಮಕ್ಳಿಗೆ ಹೊಲಿಗೆ ತರಬೇತಿ ಫ್ರೀ ಐತೆ ಅಂತೇಳಿ ಅಲ್ಲಿ ಹೇಳಿದರು. ಅದಕ್ಕಂತ ನಾನು ಹೋಗಿ ಕೇಳಿದ. ಆಮೇಲೆ ನೀಡ್ ಬೇಸ್ ಇಂಡಿಯಾ ಕಾರ್ಯಕ್ರಮ ಹೊಲಿಗೆ ಫ್ರೀ, ಹೆಣ್ಮಕ್ಳಿಗೆ ಹೊಲಿಗೆ ಫ್ರೀ ಕಲಿಸ್ಕೊಡ್ತಾರ ಅಂತ ಹೇಳಿದರು. ಹೋಗಿ ಹಂಗಂತ ಮಾರನೇ ದಿನ ಹೋಗಿ ಮೇಡಮ್ಗೆ ಭೇಟಿ ಆದೆ. ಅಪ್ಲಿಕೇಶನ್ ಕೊಟ್ಟು ಕಲಿತ್ವಿ. ಕಲಿತಾದ್ಮೇಲೆ ಫಸ್ಟ್ ಬ್ಯಾಚ್ ನಂದು 6ರಿಂದ 7 ತಿಂಗಳಾಯ್ತು ನನ್ನ ಬ್ಯಾಚ್ ಮುಗಿದು. ಒಂದು ತಿಂಗಳಿಗೆ 8ರಿಂದ 9, 10 ಸಾವಿರ ರೂಪಾಯಿ ನಾನು ದುಡಿತಾ ಇದ್ದೀನಿ ಸ್ವಂತ ದುಡಿಕೆಯಲ್ಲಿ. ನನಗೆ ಬಡತನ ಇರೋ ಕಾರಣದಿಂದ ನನಗೆ ಬಸ್ ಚಾರ್ಜ್ ಕೊಟ್ಟು ನಮ್ಮ ಮನೆಯಿಂದ ಕಳ್ಸೋಕೆ ಆಗದೆ ಇರೋ ಕಾರಣದಿಂದ ಈ ನೀಡ್ ಬೇಸಿಯ ಸಂಸ್ಥೆಯಿಂದ ನಮ್ಮಂಥ ಹೆಣ್ಮಕ್ಳಿಗೆ ಎಷ್ಟು ಹೆಲ್ಪ್ ಆಗೈತಿ ಅಂದ್ರೆ ಸಾಯೋವರೆಗೂ ಚಿರಋಣಿ ಆಗಿರ್ಬೇಕು ನಾವು ನೀಡ್ ಬೇಸ್ ಇಂಡಿಯಾ ಎಲ್ಲ ಸಂಸ್ಥೆಗಳಿಗೂ. ಎಲ್ಲ ಎಷ್ಟು ನಮ್ಮ ಹೆಣ್ಣು ಮಕ್ಕಳು, ನಮ್ಮ ತಂದೆ ತಾಯಿ ನಮಗೆ ಜೀವನ ಕೊಟ್ಟಿರ್ತಾರೆ, ನಮ್ಮ ಜೀವನ ಕೊಟ್ಟಾರೆ ಅಂದ್ರೆ ನಮ್ಮ ಜೀವನ ಭಾಳ ಒಂದು ಭಾಳ ಕೊಟ್ಟಿದ್ದೈತಿ ನೀಡ್ ಬೇಸ್ ಇಂಡಿಯಾ. ಎಷ್ಟು ಹೇಳಿದ್ರು.
ಅನುಕೂಲಕರವಾಗಿದೆ. ಎಲ್ಲ ನಮ್ಮ ಸುತ್ತಮುತ್ತಲಿನ ಎಲ್ಲ ಮಹಿಳೆಯರಿಗೂ ಇದು ಬಹಳ ಉಪಯುಕ್ತವಾಗಿದ್ದು, ಇದರಿಂದ ಕಲಿತು ಎಲ್ಲ ಮಹಿಳೆಯರು ತಮ್ಮ ಸ್ವ ಶಕ್ತಿಯಿಂದ ದುಡಿತಾ ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಹೆಚ್ಚು ಆರ್ಥಿಕ ಪರಿಸ್ಥಿತಿಯನ್ನು ಅಭಿವೃದ್ಧಿಪಡಿಸಿಕೊಂಡಿದ್ದಾರೆ. ನಾವು.